ಕಾಲಾವತಿ ಅನ್ನೋದು ಜಮೀನ್ ಸಮಸ್ಯೆ, ಅವ್ರ ಪರವಾಗಿ ಆಗುತ್ತಾ ಬರ್ಕೊಡಿಲ್ಲ ಎಡ್ಕೊಡಮ್ಮ.
Kateramma ದೇವಸ್ಥಾನ Kambalipura. ನಮಸ್ಕಾರಪ್ಪ ಸಾವ್ಕಾರ, ನಮ್ಮೂರಿಂದ ಬೆಂಗಳೂರಿಗೆ ಬಂದೀನಿ, ಬೆಂಗಳೂರಿಂದ Hoskote ಗೆ ಬಂದನ.
Kambalipura ಕ್ಕೆ ಹೋಗ್ಬೇಕಂದ್ರೆ ಇಲ್ಲೇ ನಿಮ್ಗೆ ಆಟೋಗಳು ಸಿಗ್ತಾವು, ಆಟೋಗಳು ಹತ್ಕೊಂಡು ಹೋಗ್ಬೇಕು ಇಲ್ಲಿ. ನಾನು ಈಗ ಆಟೋ ಹತ್ಕೊಂಡು ಹೋಗ್ತೇನೆ ಇಲ್ಲಿಂದ.
ಕಾಟೇರಮ್ಮನ ಗುಡಿ ಬಗ್ಗೆ ಬಾಳ್ ಕೇಳಿದ್ನಿ, ಅದಕ್ಕೆ ಹೋಗ್ಬೇಕು ನಿಮಗೂ ತೋರಿಸ್ಬೇಕಂತ ಪಣ ತೊಟ್ಟ ರಿಕ್ಷಾದಾಗ ಹೊಂಟಿನಿ. Hoskote ಯಿಂದ ಐವತ್ತು ರೂಪಾಯಿ ಕೊಟ್ಟ ಹತ್ತು ಕಿಲೋಮೀಟರ್ ರಿಕ್ಷಾದಾಗ ಬಂದಿನಿ Kambalipura ಕ್ಕ. ಇಲ್ಲಿ ಬರೋ ಮಠ ಅಂತೂ ನನಕಿ ಮೊದಲ ನೂರಾರು ಕಾರ್ ಗಾಡಿ, ರಿಕ್ಷಾ, ಬೈಕ್ ಬಂದ್ ನಿಂತಿದ್ದು. ಇದನ್ನ ನೋಡಿದ ಬಳಿಕ ನನಗೆ ಜಾಸ್ತಿ ಕ್ಯೂರಿಯಾಸಿಟಿ ಬತ್ತ, ಯಾಕೆ ಇಷ್ಟು ಜನ ಇಲ್ಲಿ ಬರಾಕತ್ತಾರಂತ. ಹಂಗ ಅನ್ಕೋತ ಒಂದ್ ನೂರು ಮೀಟರ್ ಒಳಗ್ ಬಂದ ಮೇಲೆ ಇಲ್ಲಿ ಅಮ್ಮ ಶಕ್ತಿ ಪೀಠ ಅಂತ ಒಂದ್ ಕಮಾನ್ ಐತಿ.
ಕಾಟೇರಮ್ಮನ ದರ್ಶನ ಮಾಡ್ಕೊಳಕ್ ಹೋಗಿದ್ರ ಮುಂಚೆ ಏನತ್ತೈತಿ ಅಂದ್ರ ಇಲ್ಲೊಂದು ಹೌದತ್ತೈತಿ, ಇಲ್ಲಿ ಫಸ್ಟ್ ಕೈಕಾಲ್ ತಕೊಳ್ದಂತ. ಆಮೇಲೆ ಇಲ್ಲಿ ಗಣಪತಿ ಗುಡಿ ಐತಿ. ಗಣಪತಿ ಗುಡಿಯಾಗ ಬಪ್ಪನ್ ದರ್ಶನ ಮಾಡ್ಕೊಂಡ ಮುಂದೆ ಒಳಗೆ ಹೋಗಿ ಕಾಟೇರಮ್ಮನ ದರ್ಶನ ಮಾಡ್ಕೊಳ್ಳೋದು.
ಹ್ಞೂ ಸರಿ ಅಂತ ನಾನು ಕೈಕಾಲು ಮಧ್ಯೆ ತೊಳ್ಕೊಂಡ ಗಣಪತಿ ಬಪ್ಪನ್ ದರ್ಶನ ಮಾಡ್ಕೊನಿ. ಅಲ್ಲಿಂದ ಮುಂದೆ ಬಂದ ಬಳಿಕ ನಮಗ್ ಕಾಣ್ತಾವು ಎರಡ ಆಲದ ಮರ. ಇವು ಕರೆಕ್ಟ್ ಮುನ್ನೂರ ಐವತ್ತು ವರ್ಷ ಹಳೆ ಗಿಡ ಅದಾವಂತ. ಇದರೊಳಗ ಎರಡು ಗಿಡ ಅದಾವು. ಒಂದು ಗಿಡಕ್ಕ ಮುನೇಶ್ವರ, ಮತ್ತೊಂದು ಗಿಡಕ್ಕ ಕಾಟೇರಮ್ಮ ಗಿಡ ಅಂತ ಕರೀತಾರು. ಆಲದ ಮರ ಸುತ್ತೆಲ್ಲ ಜನರ ಪ್ರದಕ್ಷಿಣೆ, ಅದ್ರ ಜೊತೆ ಆಲದ ಮರಕ್ಕ ತೆಂಗಿನಕಾಯಿ ಕಟ್ಟಿರೋದು ಕೆಂಪರಿ ಒಳಗ. ಇಲ್ಲಿ ವಿಶೇಷ ಏನಂದ್ರ ಬಂದಂತ ಭಕ್ತರಿಗೆ ಏನಾದ್ರೂ ಸಮಸ್ಯೆ ಇತ್ತಂದ್ರ ಒಂಬತ್ತು ವಾರ ಬಂದ ಪ್ರದಕ್ಷಿಣೆ ಹಾಕಿ ಕಾಯಿ ಕಟ್ಟಬೇಕಂತ. ಅದರಿಂದ ನಮ್ಗ ಸಮಸ್ಯೆ ಪರಿಹಾರ ಆಗ್ತಾವಂತ ಭಕ್ತರ ನಂಬಿಕೆ ಐತಿ. ಬೇರೆ ಬೇರೆ ಸಮಸ್ಯೆಗೆ ಬೇರೆ ಬೇರೆ ಮಂತ್ರ ಪಠಸ್ತಾ ಪ್ರದಕ್ಷಿಣೆ ಹಾಕ್ಬೇಕಂತ. ಈ ತೆಂಗಿನಕಾಯಿ ನಿಮ್ಗ ಇಲ್ಲೇ ಗುಡಿಯಾಗ ಸಿಗ್ತಾವು. ಅದ್ರ ಜೊತೆ ಏನ್ ಮಂತ್ರ ಅನ್ಬೇಕು ನಿಮ್ಗ ಅದನ್ನ ಒಂದು ಚಿಟ್ಟಿ ಒಳಗ್ ಬರೆದು ಕೊಟ್ಟಿರ್ತಾರೋ. ಆ ಮಂತ್ರ ಅನ್ಕೋತ ಆಲದ ಮರದ ಪ್ರದಕ್ಷಿಣೆ ಹಾಕ್ಬೇಕು. ಇದನ್ನೆಲ್ಲ ನೋಡಿ ಮುಂದೆ ಬಂದ ಮೇಲೆ ನಮಗ್ ಕಾಣೋದ ಮೂವತ್ತರಿಂದ ಮೂವತ್ತೈದು ಅಡಿ ಎತ್ತರದ ಕಾಳಿಕಾದೇವಿ ಮೂರ್ತಿ. ಮಂಗಳವಾರ, ಶುಕ್ರವಾರ, ರವಿವಾರ ಇಲ್ಲಿ ಬಹಳ ಮಂದಿ ಭಕ್ತರ ಬಹಳ ದೂರಿಂದ ಬಂದಿರ್ತಾರೋ. ಮತ್ತ ಅದ್ರಾಗ ಅಮಾಸಿಗೆ ಹುಣ್ಣಿಮೆಗಂತೂ ಕಾಲಿಡಕ್ ಜಾಗ ಇರೋದಿಲ್ಲ. ಈಗ ನೀವ ನೋಡತ್ತೀರಲ್ಲ ಜನದಟ್ನಿ ಎಷ್ಟೈತಿ ಅಂತ. ಇಲ್ಲಿ ಮತ್ತೊಂದು ವಿಶೇಷ ಏನಂದ್ರ ಶತ್ರು ಪರಿಹಾರ. ಅಂದ್ರ ಮಾಟ ಮಂತ್ರ ಅದು ಏನಾದ್ರು ಮಾಡಿರಂದ್ರ ಅದನ್ನೆಲ್ಲ ಪರಿಹಾರ ಆಗೋ ಸಂಬಂಧ ಇಲ್ಲಿ ಬೀಗ ಕಟ್ತಾರ. ಮನಸರಿ ದೇವಿಗೆ ಬೇಡ್ಕೊಂಡ ಬೀಗ ಕಟ್ಟಿರಂದ್ರ ಅಂದ್ರ ಶತ್ರು ದೋಷ ಪರಿಹಾರ ಆಗ್ತೈತಿ ಅಂತ ನಂಬಿಕೆ ಐತಿ. ಇದೇನ್ ನೋಡಕತ್ತೀರಿ ನೀವ, ಕಾಟೇರಮ್ಮನ ಗುಡಿ ಬಾಜುಕನ ಈ ಭದ್ರಕಾಳಿ ಅಥವಾ ಕಾಳಿಕಾ ದೇವಿ ರುದ್ರಾವತಾರದ ಮೂರ್ತಿ ಐತಿ ನೋಡ್ರಿ.
ಇಲ್ಲೇ ನಿಮಗ ತೆಂಗಿನಕಾಯಿ ಮತ್ತ ಮಂತ್ರ ಚೀಟಿ ಕೊಡ್ತಾರು. ಹಂಗ ಅದ್ರ ಬಾಜುಕನ ಇದೊಂದ ಸಣ್ಣ ಗಿಡದಾಗ ಯಾರಿಗ್ ಸಂತಾನ ಪ್ರಾಪ್ತಿ ಅಂದ್ರ ಮಕ್ಳ ಆಗಿಲ್ದವ್ರ ದೇವಿಗೆ ಬೇಡ್ಕೊಂಡ ತೊಟ್ಲಾ ಕಟ್ಟಿದ್ರ ಅವ್ರಿಗೆ ಮಕ್ಳಾಗ್ತಾವಂತ ಒಂದ ನಂಬಿಕೆ ಐತಿ. ಹಂಗ ಮನಸ್ಸೊಳಗ ಏನಾದ್ರು ಬೇಡ್ಕೊಂಡ ಚೀಟಿನೂ ಕಟ್ತಾರು. ಇಲ್ಲಿ ಇದೇನ್ ಮಾಡತ್ತಾರ ಅಂದ್ರ ನರದೃಷ್ಟಿ ಜಾಸ್ತಿ ಆಗಿತ್ತಂದ್ರ ಇಲ್ಲಿ ತಡೆ ಹೊಡಿತಾರಂತ. ತಡೆ ಹೊಡಿದ್ರಿಂದ ನರದೃಷ್ಟಿ ಕಡಿಮೆ ಆಗ್ತೈತಿ ಅಂತ ನೋಡ್ರಿ. ಭದ್ರಕಾಳಿ ಮೂರ್ತಿ ಮುಂದ ಹೆಣ್ಮಕ್ಳು ಬೇರೆ ಬೇರೆ ರೀತಿಯ ದೀಪ ಹಚ್ಚಿಟ್ಟಿರ್ತಾರ ನೋಡ್ರಿ. ಮತ್ ಇಲ್ಲೈತ್ ನೋಡ್ರಿ ಕಾಟೇರಮ್ಮನ ಮೂಲ ದೇವಸ್ಥಾನ. ಅಲ್ಲಿಂದ ಹೊರಗ್ ಬಂದ ಮೇಲೆ ಇಲ್ಲಿ ನೋಡ್ರಿ ಹೋಮ ಸುಡ್ತಾರು. ಇದು ಹೋಮ ಯಾಕೆ ಸುಡ್ತಾರ ಅಂದ್ರ ಶ್ರೀ ಕುಬೇರ ಮಹಾಲಕ್ಷ್ಮಿ ಹೋಮ ಸುಡೋದ್ರಿಂದ ಜನರ ಏನ್ ಕರ್ಮಗಳು ಇರ್ತಾವ ನೋಡ್ರಿ, ಆ ಸ್ವಲ್ಪ ಮಟ್ಟಿಗೆ ಕಡಿಮೆ ಆಗ್ತಾವಂತ ನಂಬಿಕೆ ಐತಿ. ಹಂಗ ಅಲ್ಲೇ ಬಾಜುಕನ ದೇವಿ ಉಸ್ತುವಾರಿನೂ ಎಲ್ಲಾ ಪೂಜೆ ಪುನಸ್ಕಾರ ಮಾಡಿ ಬಾರ್ಸ್ಕೋತ ಹೊರಗ್ ತರ್ತಾರು. ಹೋಮೆಲ್ಲ ಆದ್ಮೇಲೆ ದೇವಿ ವಾಗ್ದಾನ ನಡಿತೈತಿ. ಹೆಂಗಂದ್ರ ಬಂದಿರೋ ಭಕ್ತರೆಲ್ಲ ತಮ್ಮ ಸಮಸ್ಯೆಯನ್ನು ದೇವಿ ಕೇಳ್ತಾರು. ಕೆಲಸ ಆಗತ್ತಂದ್ರ ಬಲಕ್ ಬಾ, ಇಲ್ಲಂದ್ರ ಎಡಕ್ ಬಾ ಅಂತ ಕೇಳ್ತಾರು. ಅಂದ್ರೆ ಹೆಂಗ ನಮ್ ಕಡೆ ಕೌಲ್ ಹಚ್ಚೋದಂತಾರ ನೋಡ್ರಿ, ಆ ತರ ಸೇಮ್. ಅದ್ ಹೆಂಗ್ ಪಾತಂದ್ರ ಈಗ ನೀವ ನೋಡ್ರಿ ಗೊತ್ತಾಕೈತಿ.
ಕಾಲಾವತಿ ಅನ್ನೋದು ಜಮೀನ್ ಸಮಸ್ಯೆ, ಅವ್ರ ಪರವಾಗಿ ಆಗುತ್ತಾ? ಬಲಕ್ ಕೊಡಿಲ್ಲ, ಎಡ್ಕೊಡಮ್ಮ. ಅಮ್ಮ ಶ್ವೇತಾ ಚಂದ್ರಶೇಖರ್ ಗಂಡ ಹೆಂಡತಿ ಕಲಹ, ಒಬ್ರಿಗೊಬ್ರು ದೂರ ಅವ್ರೆ, ಒಂದಾಗ್ಬೇಕು, ಅನ್ಯೋನ್ಯವಾಗಿ ಜೀವನ ಮಾಡ್ಬೇಕು, ಆಗುತ್ತಾ? ಬಲಕ್ ಕೊಡು, ಇಲ್ಲ ಎಡ್ಕೊಡ್ತಾಯೆ. ಕಿರಣ್ ಕುಮಾರ್ ಜೊತೆ ಸಂತಾನ ವಿಳಂಬ, ಆದಷ್ಟು ಬೇಗ ಸಂತಾನ ಫಲ ಕಲಗಬೇಕು, ಆಗತ್ತಾ? ಬಲಕ್ ಕೊಡು, ಇಲ್ಲ ಏನನ್ನ ದೋಷ ಆಯ್ತಾ ಅವ್ರಿಗೆ ಎಡ್ಕೊಡ್ತಾಯೆ.
ಹಂಗ ಇಲ್ಲಿ ಬಂದ ಭಕ್ತರ ಸಲುವಾಗಿ ನಿತ್ಯ ದಾಸೋಹನು ಇಟ್ಟಿದ್ದಾರು. ಮತ್ ಇಲ್ಲೊಂದು ಎರಡ್ ನೂರ ಐವತ್ತಡಿ ಎತ್ತರದ ಮಹಾಪ್ರತ್ಯಂಗಿ ದೇವಿ ಮೂರ್ತಿ ಮಾಡತ್ತಾರು. ಇದೊಂದು ಅದ್ಭುತ ಐತ್ ನೋಡ್ರಿ ನಮ್ ಕರ್ನಾಟಕ ಒಳಗಿನ. ವಿಡಿಯೋ ಇಷ್ಟ ಆಗಿತ್ತಂದ್ರ ಲೈಕ್, ಶೇರ್, ಕಮೆಂಟ್ ಹೊಡೀರಿ. ಸಬ್ಸ್ಕ್ರೈಬ್ ಬಟನ್ ಧಡಲ್ ಅನಸ್ರಿ ಪಾಠ. ಮತ್ ಭೇಟಿಯಾಗೋನು.